ಅತ್ಯಂತ ಪ್ರಾಚೀನ ಇತಿಹಾಸವನ್ನು ಉಳ್ಳಂತಹ ಒಂದು ಸಮುದಾಯ ಅಂದರೆ ಅದು ಒಕ್ಕಲಿಗ ಸಮುದಾಯ. ಅಲೆಮಾರಿಯಾಗಿದ್ದಂತಹ ಆದಿಮಾನವ ತನ್ನ ಆಹಾರಕ್ಕಾಗಿ ಭೂಮಿಯಲ್ಲಿ ಬೆಳೆಯನ್ನು ಬೆಳೆಯೋದಕ್ಕೆ ಪ್ರಾರಂಭಿಸ್ತಾನೆ. ಅದರ ಜೊತೆ ಜೊತೆಗೆ ವ್ಯವಸಾಯಕ್ಕೆ ಹಾಗೆ ಪಶುಪಾಲನಾ ವೃತ್ತಿಯನ್ನು ಕೈಗೊಳ್ತಾನೆ. ಹೀಗೆ ಅವನು ಒಂದೇ ಸ್ಥಳದಲ್ಲಿ ನೆಲೆಯಾಗಿ ನಿಂತು ವ್ಯವಸಾಯ ವೃತ್ತಿಯನ್ನು ಪ್ರಾರಂಭಿಸ್ತಾನೆ. ಇಂಥವರಿಗೆ ಒಕ್ಕಲಿಗರು ಅಂತ ಕರೀತಾರೆ. ಒಕ್ಕಲಿಗ ಎಂದರೆ ಬೇಸಾಯ ಮಾಡುವವನು, ಭೂಮಿ ತಾಯಿಯ ಸೇವೆಯನ್ನು ಮಾಡುವವನು, ಅನ್ನದಾತ, ಹೀಗೆ ಹಲವಾರು ಪದಗಳಿಂದ ಅವನನ್ನು ಗುರುತಿಸ್ತಾರೆ. ಇನ್ನು ಪ್ರಾಚೀನ ಕಾಲದಲ್ಲಿ ಒಕ್ಕಲಿಗರನ್ನು ಗೌಳ, ಗೋವಳ, ನಾಡಗೌಡ, ಬಲ್ಲರು ಅಂತೆಲ್ಲ ಕರಿತಾ ಇರ್ತಾರೆ. ಇನ್ನು ಒಕ್ಕಲಿಗ ಸಮುದಾಯದ ಇತಿಹಾಸದ ಕಡೆ ಗಮನ ಹರಿಸೋದಾದರೆ, ಕರ್ನಾಟಕದಲ್ಲಿ ಏಳನೇ ಶತಮಾನದಿಂದ ಹನ್ನೊಂದನೇ ಶತಮಾನದವರೆಗೆ ಆಳಿದಂತಹ ರಾಷ್ಟ್ರಕೂಟರು, ಗಂಗರು ಕೂಡ ಅಚ್ಚ ಕನ್ನಡಿಗರಾದಂತಹ ಒಕ್ಕಲಿಗರೇ ಆಗಿರ್ತಾರೆ. ರಾಷ್ಟ್ರಕೂಟರು ನೇಗಿಲನ್ನೇ ತಮ್ಮ ರಾಜಲಾಂಛನವನ್ನಾಗಿ ಮಾಡಿದ್ದಂತಹದ್ದು ಒಕ್ಕಲಿಗರ ಕುರುಹನ್ನು ತಿಳಿಸುತ್ತೆ. ಒಕ್ಕಲಿಗರಲ್ಲಿ ಶೈವ ಮತ್ತು ವೈಷ್ಣವರೆಂಬ ಎರಡು ಪಂಥಗಳಿವೆ. ನೂರ ಹನ್ನೆರಡು ಒಳಪಂಗಡಗಳು ಇದ್ದರೂ ಕೂಡ ಪ್ರಮುಖವಾಗಿ ನಾಲ್ಕೈದು ಪಂಗಡಗಳನ್ನು ಗುರುತಿಸಲಾಗಿದೆ. ಅದರಲ್ಲಿ ಪ್ರಮುಖವಾಗಿರುವಂತಹದ್ದು ಯಾವುದು ಅಂದರೆ ಗಂಗಡಿಕಾರರು, ಮೊಸರು ಒಕ್ಕಲಿಗರು, ರೆಡ್ಡಿ ಒಕ್ಕಲಿಗರು, ದಾಸ ಒಕ್ಕಲಿಗರು, ನಾಮಧಾರಿ ಒಕ್ಕಲಿಗರು, ಕುಂಚಿಟಿಗ ಒಕ್ಕಲಿಗರು, ಹಳ್ಳಿಕಾರ ಒಕ್ಕಲಿಗರು. ಮೊದಲನೆಯದು ಗಂಗಡಿಕಾರ ಒಕ್ಕಲಿಗರು. ಗಂಗಡಿಕಾರ, ಗಂಗಟಿಕಾರ ಅಂದರೆ ಗಂಗಾವಾಡಿಯ ಪ್ರಾಂತ್ಯಕ್ಕೆ ಸೇರಿದವರು ಎಂದರ್ಥ. ತಲಕಾಡಿನಲ್ಲಿ ರಾಜ್ಯ ಕಟ್ಟಿ ಆಳಿದ ಪುರಾತನ ರಾಜವಂಶಸ್ಥರೇ ಗಂಗಟಿಕಾರರು. ಗಂಗರು ಎಂಬ ನಾಮಪದ ಸೃಷ್ಟಿಯಾದದ್ದು ತಮಿಳು ಮಿಶ್ರಿತ ಭಾಷೆಯಲ್ಲಿ. ಗಂಗರು ಕ್ರಿಸ್ತಪೂರ್ವ ಒಂದು ಹಾಗೂ ಎರಡನೇ ಶತಮಾನದಲ್ಲಿಯೇ ಸಣ್ಣ ಪುಟ್ಟ ರಾಜ್ಯವನ್ನು ಆಳಿಕೊಂಡಿರ್ತಾರೆ. ಕ್ರಿಸ್ತ ಶಕ ಮುನ್ನೂರ ಐವತ್ತರಲ್ಲಿಯೇ ಗಂಗರು ಪಾಳೆಗಾರರಾಗಿ ರಾಜರಾಗಿ ರಾಜ್ಯವನ್ನಾಳಿರ್ತಾರೆ. ಈ ಗಂಗರು ಕನ್ನಡ ಭಾಷೆಯ ಅರಿವನ್ನು ಉಂಟು ಮಾಡೋದಕ್ಕಾಗಿ ಕನ್ನಡದಲ್ಲಿ ಸ್ವತಃ ತಾವೇ ಗ್ರಂಥಗಳನ್ನು ರಚಿಸ್ತಿರ್ತಾರೆ. ಇನ್ನು ಗಂಗಡಿಕಾರ ಒಕ್ಕಲಿಗರು ಹಳೆ ಮೈಸೂರು ಭಾಗವಾದ ಮಂಡ್ಯ, ಕೋಲಾರ, ರಾಮನಗರ, ಬೆಂಗಳೂರು, ತುಮಕೂರು, ಹಾಸನ ಈ ಜಿಲ್ಲೆಗಳಲ್ಲಿ ವಾಸವಾಗಿರ್ತಾರೆ. ಇನ್ನು ಎರಡನೆಯದು ನಾಮಧಾರಿ ಒಕ್ಕಲಿಗರು. ವಿಶಿಷ್ಟಾದ್ವೈತ ಶ್ರೀ ವೈಷ್ಣವ ಮತ ಸ್ಥಾಪಕರಾದ ಶ್ರೀ ರಾಮಾನುಜಾಚಾರ್ಯರು ಶೈವ ಧರ್ಮಕ್ಕೆ ಆಶ್ರಯದಾತನಾದ ಚೋಳರಾಜನ ಕಿರುಕುಳ ತಾಳಲಾರದೆ.
ತಮಿಳುನಾಡಿನ ಶ್ರೀರಂಗವನ್ನು ಬಿಟ್ಟು ಹೊಯ್ಸಳರ ಆಶ್ರಯದಲ್ಲಿ ಮೇಲುಕೋಟೆಯಲ್ಲಿ ಮಠವನ್ನು ಸ್ಥಾಪಿಸ್ತಾರೆ. ಇವರ ಉಪದೇಶದಿಂದ ಜೈನ ಧರ್ಮವನ್ನು ಬಿಟ್ಟು ಮತಾಂತರ ಹೊಂದಿ ವಿಷ್ಣುವರ್ಧನನು ಬೇಲೂರಿನಲ್ಲಿ ಚೆನ್ನಕೇಶವ ದೇವಾಲಯವನ್ನು ಕಟ್ಟಿಸ್ತಾನೆ. ಆಗ ಮೇಲುಕೋಟೆ ಮತ್ತು ಬೇಲೂರು ವೈಷ್ಣವ ಪಂಥದ ಪ್ರಚಾರ ಕೇಂದ್ರವಾಗಿ ಶೈವ ಸಂಪ್ರದಾಯದ ಹಲವು ಕುಟುಂಬಗಳು ಮತಾಂತರ ಹೊಂದಿ ವೈಷ್ಣವರಾಗಿ ನಾಮಧಾರಿ ಒಕ್ಕಲಿಗರಾಗ್ತಾರೆ. ಇವರು ಹಣೆಗೆ ನಾಮವನ್ನು ಧರಿಸುವುದರಿಂದ ಇವರನ್ನು ನಾಮಧಾರಿ ಒಕ್ಕಲಿಗರು ಅಂತ ಕರೀತಾರೆ. ಈ ನಾಮಧಾರಿ ಒಕ್ಕಲಿಗರು ಕೊಡಗಿನ ಅರಸರ ಕಾಲದಲ್ಲಿ ಕೊಡಗಿನಲ್ಲಿ ನೆಲೆಸಿದ್ದು, ಅವರ ಮಾತೃಭಾಷೆ ತುಳು ಭಾಷೆ ಆದ್ದರಿಂದ ಅವರನ್ನು ತುಳು ಗೌಡರು ಅಂತ ಕೂಡ ಕರೀತಾರೆ. ಈ ನಾಮಧಾರಿ ಒಕ್ಕಲಿಗರು ಹೆಚ್ಚಾಗಿ ಶಿವಮೊಗ್ಗ, ಪುತ್ತೂರು, ಸಾಗರ, ನಾಗಮಂಗಲ, ಕಡೂರು, ಬೀರೂರು, ಪಿರಿಯಾಪಟ್ಟಣ ಇಲ್ಲಿ ಬಹುಸಂಖ್ಯೆಯಲ್ಲಿ ಇದ್ದಾರೆ. ಇನ್ನು ಮೂರನೆಯದು ದಾಸವಕ್ಕಲಿಗರು. ದಾಸನೆಂದರೆ ಭಕ್ತನೆಂದರ್ಥ. ವಿಷ್ಣುವಿನ ಭಕ್ತರು ಭಿಕ್ಷೆ ಬೇಡಿ ತಂದ ಅಡುಗೆ ಮಾಡಿ ಬೇರೆ ಯಾರಾದರೂ ಒಬ್ಬರಿಗಾದರೂ ಉಣಬಡಿಸುವ ಸಂಪ್ರದಾಯ ಈ ದಾಸವಕ್ಕಲಿಗರದು. ಹಸಿದವರಿಗೆ ಅನ್ನದಾಸೋಹ ನಡೆಸುವುದು ಇವರ ಪೂರ್ವಜರಿಂದ ನಡೆದು ಬಂದಿರುವಂತಹ ಪದ್ಧತಿ. ಕನಿಷ್ಠ ಶ್ರಾವಣ ಮಾಸದಲ್ಲಾದರೂ ಸಹ ಮೂರು ಮನೆ ಭಿಕ್ಷೆ ಬೇಡಿ ಆ ಅಕ್ಕಿಯಿಂದ ಪ್ರಸಾದ ಮಾಡಿ ಬೇರೆಯವರಿಗೆ ಉಣಬಡಿಸುತ್ತಾರೆ. ಇವರು ತಿರುಪತಿ ತಿಮ್ಮಪ್ಪನನ್ನು ಹೆಚ್ಚಾಗಿ ಆರಾಧನೆಯನ್ನು ಮಾಡ್ತಾರೆ. ಇನ್ನು ನಾಲ್ಕನೆಯದು ರೆಡ್ಡಿ ಒಕ್ಕಲಿಗರು. ರೆಡ್ಡಿ ಎಂದರೆ ಮುಖಂಡ, ಯಜಮಾನ, ನಾಯಕ ಎಂದು ಅರ್ಥ. ಕನ್ನಡದಲ್ಲಿ ಗ್ರಾಮದ ಒಡೆಯ ಅಥವಾ ಗೌಡನೆಂದರೆ ತೆಲುಗಿನಲ್ಲಿ ರೆಡ್ಡಿ ಎನ್ನುತ್ತಾರೆ. ಏಳು ತಲೆಮಾರಿನ ಸೂರ್ಯವಂಶದವರೇ ರಟ್ಟರು ಅಥವಾ ರೆಡ್ಡಿ ಒಕ್ಕಲದವರು. ಇವರು ಜೈನ ಧರ್ಮದ ಅನುಯಾಯಿಗಳಾಗಿದ್ದು, ಏಳನೇ ದೊರೆ ಜೈನ ಧರ್ಮವನ್ನು ತ್ಯಜಿಸಿ ಶೈವ ಧರ್ಮದ ಅನುಯಾಯಿಗಳಾದರು. ಕೆಲವರು ಶೈವ ಮತ್ತು ವೈಷ್ಣವಕ್ಕೆ ಮತಾಂತರವಾದರು. ಇನ್ನು ನಾಲ್ಕನೆಯದು ಕುಂಚಟಿಕ ಒಕ್ಕಲಿಗರು. ಕುಂಚ ಎಂದರೆ ಗುಂಪು, ಅಡಿಗ ಎಂದರೆ ವ್ಯವಹರಿಸುವವರು ಎಂದು ಅರ್ಥ. ಒಂದು ದಂತಕಥೆಯ ಪ್ರಕಾರ ಈ ಜನಾಂಗವು ಉತ್ತರ ಪ್ರದೇಶದಿಂದ ಬರುವಾಗ ಅಡ್ಡ ಬಂದ ನದಿಯನ್ನು ದಾಟಲು ಸಹಾಯ ಮಾಡಿದ ಕುರಿಗಾಯಿಯೊಬ್ಬನ ಸ್ಮರಣಾರ್ಥವಾಗಿ ಅವನ ಮುಖ್ಯ ಸಾಧನದ ಕುಂಚವನ್ನು ಬಳಸಿದರು ಎಂದು ಹೇಳಲಾಗುತ್ತೆ. ಆ ಕಾರಣದಿಂದ ಇವರನ್ನು ಕುಂಚಟಿಕ ಒಕ್ಕಲಿಗರು ಎಂದು ಕರೆಯಲಾಗುತ್ತೆ. ಇನ್ನು ಉತ್ತರ ಕರ್ನಾಟಕದಲ್ಲಿ ಇವರನ್ನು ಕಾಮಟಿಗ ಒಕ್ಕಲಿಗರು ಎಂದು ಕೂಡ ಕರೆಯಲಾಗುತ್ತೆ. ಇನ್ನು ಐದನೆಯದು ಹಳ್ಳಿಕಾರು ಒಕ್ಕಲಿಗರು. ಈ ಜನಾಂಗದವರಿಗೆ ಗೋವುಗಳನ್ನು ಸಾಕುವುದೇ ಒಂದು ಮೂಲ ವೃತ್ತಿಯಾಗಿರುತ್ತೆ. ಹೆಚ್ಚಾಗಿ ಹಳ್ಳಿಕಾರ್ ಜಾತಿಯ ಗೋವುಗಳನ್ನು ಸಾಕುತ್ತಿದ್ದರಿಂದ ಇವರನ್ನು ಹಳ್ಳಿಕಾರು ಒಕ್ಕಲಿಗರು ಅಂತ ಕರೆಯಲಾಗುತ್ತೆ.
ಆರನೆಯದು ಮೊಸರು ಒಕ್ಕಲಿಗರು. ಮೊಸರು ನಾಡಿನಿಂದ ಬಂದಂಥವರೇ ಈ ಮೊಸರು ಒಕ್ಕಲಿಗರು. ಇವರು ಮೊದಲು ಭೈರವೇಶ್ವರನನ್ನು ಪೂಜಿಸುತ್ತಿದ್ದು, ನಂತರ ಗಾಂಧಾರೇಶ್ವರನನ್ನು ಪೂಜಿಸುತ್ತಿದ್ದರು ಅಂತ ಹೇಳಲಾಗುತ್ತೆ. ಇವರು ತಮ್ಮ ಕುಟುಂಬದ ಕುಮಾರಿ ಅಥವಾ ಹೆಣ್ಣು ಮಗಳ ವಿವಾಹ ಕಾಲದಲ್ಲಿ ಉಂಗುರದ ಬೆರಳನ್ನು ಕತ್ತರಿಸ್ತಿದ್ರಂತೆ. ಅಂದಿನಿಂದ ಬೆರಳು ಕೊಡುವ ಒಕ್ಕಲಿಗರು ಅಂತ ಕರೀತಿದ್ರು. ಆದರೆ ಈ ಪದ್ಧತಿ ಬೆಂಗಳೂರನ್ನು ಕಟ್ಟಿದಂತಹ ಕೆಂಪೇಗೌಡರ ಕಾಲದಲ್ಲಿ ರದ್ದಾಯಿತು ಅಂತ ಹೇಳಲಾಗತ್ತೆ. ಐದು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಈ ಒಕ್ಕಲಿಗ ಸಮುದಾಯ ಇಂದಿಗೂ ಕೂಡ ಭೂಮಿ ತಾಯಿಯ ಸೇವೆಯನ್ನು ಮಾಡಿಕೊಂಡು ತನ್ನ ಒಕ್ಕಲುತನವನ್ನು ಮುಂದುವರಿಸಿಕೊಂಡು ಬಂದಿರುವಂತಹದ್ದು ಹೆಮ್ಮೆಯ ವಿಷಯವೇ ಸರಿ.